ಈ ಮಾತು ಸಾವಿರಕ್ಕೂ ನಿಜ. ಈಗೆಂದು ಕೊಡದಿರು ಕಾಲೇಜಿಗೆ ರಜಾ, ಕಾಲೇಜು ಬಿಟ್ಟರೆ ಇನ್ನಿಲ್ಲ ಮಜಾ. ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಎಂಜಾಯ್ ಮಾಡ್ರಿ. ನಿಮಗೇನ್ ಬೇಕಾದಂತ ವಸ್ತು ನಿಮಗೇನ್ ಸಿಗ್ಬೇಕಾಗೈತಿ, ನಿಮಗ ಮುಂದೆ ಸಿಗುತ್ತೆ. ಈಗ ಆಸೆ ಪಟ್ರೆ ಎಡವಟ್ಟಾಗುತ್ತೆ. ಓಕೆ, ದಕ್ಕಬೇಕು ನೌಕರಿನೂ ಆಗ್ಲಿ ಹಿಡ್ಕೊಂಡು ಎಲ್ಲಾನು ಸಿಕ್ಕೇ ಸಿಗುತ್ತೆ. ಚೆನ್ನಾಗಿ ಓದ್ರಿ, ನೌಕರಿ ಹಿಡೀರಿ. ನಮ್ಮ ಮುಂದಿನ ನಿಮಗೆ ಬಿಟ್ಟಿದ್ದು.
Thank you sir.
Okay.
Thank you sir.
ಈ ಮಾತು ಸಾವಿರಕ್ಕೂ ನಿಜ. ಈಗೆಂದು ಕೊಡದಿರು ಕಾಲೇಜಿಗೆ ರಜಾ, ಕಾಲೇಜು ಬಿಟ್ಟರೆ ಇನ್ನಿಲ್ಲ ಮಜಾ. ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಎಂಜಾಯ್ ಮಾಡ್ರಿ. ನಿಮಗೇನ್ ಬೇಕಾದಂತ ವಸ್ತು ನಿಮಗೇನ್ ಸಿಗ್ಬೇಕಾಗೈತಿ, ನಿಮಗ ಮುಂದೆ ಸಿಗುತ್ತೆ. ಈಗ ಆಸೆ ಪಟ್ರೆ ಎಡವಟ್ಟಾಗುತ್ತೆ. ಓಕೆ, ದಕ್ಕಬೇಕು ನೌಕರಿನೂ ಆಗ್ಲಿ ಹಿಡ್ಕೊಂಡು ಎಲ್ಲಾನು ಸಿಕ್ಕೇ ಸಿಗುತ್ತೆ. ಚೆನ್ನಾಗಿ ಓದ್ರಿ, ನೌಕರಿ ಹಿಡೀರಿ. ನಮ್ಮ ಮುಂದಿನ ನಿಮಗೆ ಬಿಟ್ಟಿದ್ದು.
Thank you sir.
Okay.
Thank you sir.
ಈ ಮಾತು ಸಾವಿರಕ್ಕೂ ನಿಜ. ಈಗೆಂದು ಕೊಡದಿರು ಕಾಲೇಜಿಗೆ ರಜಾ, ಕಾಲೇಜು ಬಿಟ್ಟರೆ ಇನ್ನಿಲ್ಲ ಮಜಾ. ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಎಂಜಾಯ್ ಮಾಡ್ರಿ. ನಿಮಗೇನ್ ಬೇಕಾದಂತ ವಸ್ತು ನಿಮಗೇನ್ ಸಿಗ್ಬೇಕಾಗೈತಿ, ನಿಮಗ ಮುಂದೆ ಸಿಗುತ್ತೆ. ಈಗ ಆಸೆ ಪಟ್ರೆ ಎಡವಟ್ಟಾಗುತ್ತೆ. ಓಕೆ, ದಕ್ಕಬೇಕು ನೌಕರಿನೂ ಆಗ್ಲಿ ಹಿಡ್ಕೊಂಡು ಎಲ್ಲಾನು ಸಿಕ್ಕೇ ಸಿಗುತ್ತೆ. ಚೆನ್ನಾಗಿ ಓದ್ರಿ, ನೌಕರಿ ಹಿಡೀರಿ. ನಮ್ಮ ಮುಂದಿನ ನಿಮಗೆ ಬಿಟ್ಟಿದ್ದು.
Thank you sir.
Okay.
Thank you sir.